ಹಾಯ್, ಹೆಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ಇವತ್ತು ವೆಡ್ನೆಸ್ಡೇ ಈವ್ನಿಂಗಿಂದ ನಾನು ಇವತ್ತು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾನು ಇವಾಗ ಇಷ್ಟೊತ್ತವರೆಗೂ ನಿನ್ನೆ ಒಂದಷ್ಟು ಅಂದರೆ ಬೀಗ್ರೂಟಕ್ಕೆ ಅಂತ ಹೋಗಿದ್ವಿ ಅಲ್ವಾ, ಅಲ್ಲೊಂದು ಬೊಕ್ಕೆ ಇಟ್ಕೊಂಡು ಬಂದಿದ್ದೆ ಅಲ್ಲಿಂದ. ಅದು ಗಿಫ್ಟ್ ಅಂತ ಕೊಟ್ಟಿದ್ದು, ಮತ್ತು ಅಲ್ಲಿ ಡೆಕೋರೇಷನ್ ಮಾಡಿದಷ್ಟು ಒಂದೊಂದಷ್ಟು ವೈಟ್ ಕಲರ್ ಫ್ಲವರ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ಸೊ ಅದರಿಂದ ನಾನು Urali decorate ಮಾಡಿದ್ದೀನಿ. ಅದು ಹೇಗಿದೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ ಆಮೇಲೆ. ಈ ಥರ ಹೊರಗಡೆ ಅಂದರೆ ಅದನ್ನು ಅವರು ಹಾಗೆ ಬಿಸಾಕ್ತಿದ್ರು. ಸೊ ಅದನ್ನು ನಾನು ತೊಗೊಂಬಂದು ನೀರಲ್ಲಿ ಹಾಕಿ ಇದೊಂದು ಒಂದು ವಾರದವರೆಗೂ ಕೂಡ ಇಲ್ಲಿ ಚೆನ್ನಾಗಿರುತ್ತೆ, ನೋಡೋಕ್ಕೂ ಕೂಡ ಒಂಥರ ನಂಗೆ ತುಂಬ ಖುಷಿ ಅನಿಸುತ್ತೆ. ಹನಿ ಉರುಳಿಲಿ ಫ್ಲವರ್ ಎಲ್ಲ ಡೆಕೋರೇಷನ್ ಮಾಡಿ ಅದು ಹೋಯ್ತಾ ಬರ್ತಾ ನೋಡ್ಕೊಂಡಿರೋಕ್ಕೆ ಅನ್ನೋ ಒಂಥರ ಖುಷಿ ಅನಿಸುತ್ತೆ. ಸೊ ಹಾಗಾಗಿ ನಾನು ಎಲ್ಲೇ ಹೂ ಸಿಕ್ಕಿದ್ರು ಅಷ್ಟೇ, ದೇವಸ್ಥಾನದಲ್ಲಿ ಸಿಕ್ಕಿದ್ರು ಅಷ್ಟೇ, ಅದನ್ನು ತೊಗೊಂಡು ಬಂದು ಈ ಥರ Urali decorate ಮಾಡೋದಕ್ಕೆ ನಾನು ಉಪಯೋಗಿಸ್ಕೊತೀನಿ. ಅದೇನು ನಾನು ತೊಗೊಂಡು ಬಂದಾಗ ಹೂವು ತುಂಬ ಬಾಡೋದಂಗೆ ಅನಿಸ್ತಾ ಇತ್ತು. ಅಂದರೆ ಅಲ್ಲಿಂದ ತೊಗೊಂಡು ಬಂದು ಸುಮಾರು ಹೊತ್ತು ನಂತರ ಬಿಸಿಲಲ್ಲೆಲ್ಲ ಒಣಗಿ ಒಂಥರ ತುಂಬ ಫ್ರೆಶ್, ಅದರಲ್ಲಿರೋ ಫ್ರೆಶ್ನೆಸ್ ಹೊರಟೋಗ್ಬಿಟ್ಟಿತ್ತು. ಬಟ್ ನಾನು ಇಲ್ಲಿ ತಂದು ನೀರಲ್ಲಿ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿ ಎಷ್ಟು ಫ್ರೆಶ್ ಆಗಿ ಕಾಣಿಸ್ತಿದೆ ಅಂದರೆ ತುಂಬ ಚೆನ್ನಾಗಿ ಅನಿಸ್ತಿದೆ. ನಾವು ದೇವ್ರ ಮೇಲೆ ಹಾಕಿರುವಂಥ ಸೇವಂತಿಗೆ ಹೂವು ಅಷ್ಟೇ, ಒಂದು ದಿನ ಇಡೀ ಒಂದು ದಿನ ನಾವು ದೇವ್ರ ಮೇಲೆ ಇಟ್ಟು ನೆಕ್ಸ್ಟ್ ಡೇ ನಾವು ಬೆಳಗ್ಗೆಗೆ ಹೂ ಚೇಂಜ್ ಮಾಡಬೇಕಾದ್ರೂ ಅಷ್ಟೇ, ಅವನ್ನ ಮತ್ತೆ ನೀರಲ್ಲಿ ಹಾಕಿದ್ರೆ ತುಂಬ ಫ್ರೆಶ್ ಆಗಿ ಆಗುತ್ತೆ. ಒಂದೆರಡು ಅವರ್ಗೆಲ್ಲ ತುಂಬ ಖುಷಿ ಅನಿಸುತ್ತೆ ಆವಾಗ ಅದನ್ನು ನೋಡೋದಕ್ಕೂ ಕೂಡ. ಸೊ ಹಾಗಾಗಿ ಹೂನ ಆ ಥರ ವೇಸ್ಟ್ ಮಾಡದೇ ಇದ್ರೆ Urali ಹಾಕಿಟ್ರೆ ಒಂಥರ ಒಂದು ಪಾಸಿಟಿವ್ ವೈಬ್ಸ್ ಕೂಡ ಇರುತ್ತೆ, ಅದು ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಅನಿಸ್ತಾ ಇರುತ್ತೆ. ಈ ಥರ ನನಗೆ Urali decorate ಮಾಡೋದಂದ್ರೆ ತುಂಬ ಇಷ್ಟ. ಸೊ ಹಾಗಾಗಿ ಉರುಳಿನೆಲ್ಲ ಡೆಕೋರೇಟ್ ಮಾಡಿಕೊಂಡೆ. ಹೀಗೆ ಡೆಕೋರೇಟ್ ಎಲ್ಲ ಮಾಡಿ ಇನ್ನೇ ಇವತ್ತು ನನ್ನ ಮಗಳು ಬರ್ತಿದ್ದಾಳೆ ಹಾಸ್ಟೆಲಿಂದ. ಅವಳಿಗೆ ಅವ್ರ ಸ್ಕೂಲಲ್ಲಿ ಕಾಲೇಜಲ್ಲಿ ಸ್ಪೋರ್ಟ್ಸ್ ಮೀಟ್ ಇರೋದ್ರಿಂದ ಒಂದು 4 ಡೇಸ್ ಅವಳಿಗೆ ರಜೆ ಸಿಕ್ಕಿದೆ. ಸೊ ಹಾಗಾಗಿ ಇವತ್ತು ಹಸ್ಬೆಂಡ್ ಅವಳನ್ನ ಕರ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಅವಳು ಬರೋಷ್ಟೆಲ್ಲ ಕೆಲಸ ಮುಗಿಸೋಣ ಅಂಥೇಳಿ ಸಂಜೆ ಏನೇನು ಕೆಲಸ ಆಯಿತು, ಬಟ್ಟೆ ಎತ್ಕೊಬಿಡೋದು, ಮಡ್ಸೋದು, ಎತ್ತಿಡೋದೆಲ್ಲ ಕೆಲಸನೂ ಕೂಡ ಮುಗಿಸ್ದೆ. ಇವಾಗ ಒಂದು ಸ್ವಲ್ಪ ಮನಿ ಪ್ಲ್ಯಾಂಟ್ಸ್ ಎಲ್ಲ ಸ್ವಲ್ಪ ಮಂಕಾಗ್ಬಿಟ್ಟಿದೆ, ಅಂದರೆ ಸ್ವಲ್ಪ ಎಲ್ಲ ಕೊಳ್ತೋದಂಗೆ ಆಗ್ತಿದೆ, ಮತ್ತು ಸ್ವಲ್ಪ ಶೇಡೆಲ್ಲ ಕಡಿಮೆ ಆಗಿಬಿಟ್ಟಿದೆ, ಅದು ಶೈನಿಂಗ್ ಎಲ್ಲ ಹಾಳಾಗ್ಬಿಟ್ಟಿದೆ. ಅದನ್ನೆಲ್ಲ ಚೇಂಜ್ ಮಾಡಬೇಕು. ಹೊರಗಡೆನೆ ಮನಿ ಪ್ಲ್ಯಾಂಟಲ್ಲಿ ಸ್ವಲ್ಪ ಒಂದಷ್ಟು ಬ್ರ್ಯಾಂಚಸ್ನ ಕಟ್ ಮಾಡ್ಕೊಂಡು ಬಂದು ಇವಾಗ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಚೇಂಜ್ ಮಾಡಬೇಕು. ಎಲ್ಲ ಮನಿ ಪ್ಲ್ಯಾಂಟು ತುಂಬ ಡಲ್ ಆಗಿದೆ. ನಾನು ಇಷ್ಟು ದಿನ ಫಂಕ್ಷನ್, ಆ ಫಂಕ್ಷನ್, ಈ ಫಂಕ್ಷನ್ ಅಂತ ಹೋಗೋದು, ಸ್ವಲ್ಪ ರೆಸ್ಟ್ ಮಾಡೋದು, ಇದೇ ಥರ ಆಗ್ಬಿಡ್ತಾಯಿತ್ತು. ರೆಗ್ಯುಲರ್ ಡೈಲಿ ಕೆಲಸ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತಾಯಿದ್ದೆ. ಅದ್ರ ಕಡೆ ಸ್ವಲ್ಪ ಗಮನ ಕೊಡಲೇ ಇಲ್ಲ. ಸುಮಾರು ಇನ್ನೇನೋ ಒಂದು 15 ದಿವಸದಿಂದ ಸ್ವಲ್ಪ ಎಲ್ಲ ಮಂಕಾಗಿದೆ. ಅದನ್ನೆಲ್ಲ ಕಂಪ್ಲೀಟಾಗಿ ತೆಗೆದು ಬೇರೆ ಮನಿ ಪ್ಲ್ಯಾಂಟ್ಗಳನ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಕೆಲಸ ಮಾಡೋಣ. ಅದಕ್ಕಿಂತ ಮುಂಚೆ ನಾನು Urali ಹೇಗೆ ಡೆಕೋರೇಟ್ ಮಾಡಿದ್ದೀನಿ ಅಂತ ನೋಡ್ಬಿಡಿ.
ನೋಡಿ, ಇಲ್ಲೊಂದಷ್ಟು ಮನಿ ಪ್ಲ್ಯಾಂಟ್ ಇದೆ. ಇವಾಗ ಇದರಲ್ಲಿ ಕಟ್ ಮಾಡ್ಕೊಬೇಕು. ಇವತ್ತು ನಮ್ಮ ಕಾರ್ ಶೆಡ್ ಖಾಲಿ ಇದೆ, ನಮ್ಮ ಟೂ ವೀಲರ್ ನಿಂತಿದೆ. ನಮ್ಮದು ಫೋರ್ ವೀಲರು ನನ್ನ ಮಗಳನ್ನ ಕರ್ಕೊಬರೋಕ್ಕೆ ಅಂತೇಳಿ ಹಸ್ಬೆಂಡ್ ಹೋಗಿರೋದ್ರಿಂದ ಕಾರ್ ಶೆಡಲ್ಲಿ ಇವಾಗ ಸದ್ಯಕ್ಕೆ ನಮ್ಮ ಟೂ ವೀಲರ್ ನಿಂತಿದೆ. ಈಗ ಇದರಲ್ಲಿ ಒಂದಷ್ಟು ಮನಿ ಪ್ಲ್ಯಾಂಟ್ಗಳನ್ನ ಕಟ್ ಮಾಡ್ಕೋಬೇಕು. ಮೊದಲು ಇಲ್ಲಿಂದ ಅಲ್ಲಿ ಹಬ್ಸಿದ್ದೆ ನಾನು ಮನಿ ಪ್ಲ್ಯಾಂಟ್ನ, ಮೇಲ್ಗಡೆ ಎಲ್ಲ ಹೋಗೋ ಥರ ಅಲ್ಲಿ ಹಬ್ಸ್ಕೊಂಡಿದ್ದೆ. ಬಟ್ ಇದೆಲ್ಲ ಸ್ವಲ್ಪ ನಾವು ಪೇಂಟಿಂಗ್ ಎಲ್ಲ ಮಾಡಿಸಿದಾಗ ಅದೆಲ್ಲ ಸ್ವಲ್ಪ ತೆಗೆದುಬಿಟ್ರು. ಇವಾಗ ಸ್ವಲ್ಪ ಇನ್ನೂ ಚೆನ್ನಾಗಿ ಹಬ್ಕೊಂಡಿದೆ. ಇವಾಗ ಇದನ್ನೆಲ್ಲ ತೆಗೆದು ಸ್ವಲ್ಪ ಮೇಲ್ಗಡೆಗಾದಂಗೆ ಕಟ್ಟಬೇಕು, ದಾರದಲ್ಲಿ ಕಟ್ಟಬೇಕು. ಸ್ವಲ್ಪ ಬೆಳೀಲಿ ಅಂತೇಳಿ ನಾನು ಸುಮ್ಮನೆ ಆಗ್ಬಿಟ್ಟಿದೆ. ಸುಮಾರಾಗಿ ಬೆಳೆದಿದೆ. ಇವಾಗ ಇದನ್ನು ಆರಾಮ್ಸೆ ಕಟ್ಬೋದಲ್ಲಿ. ಇದನ್ನ ಅಲ್ಲಿಗೆ ಕಟ್ಟೋಣ. ಇದನ್ನ ಬಿಟ್ಟು ಬೇರೆ ಬ್ರಾಂಚಸ್ನ ನಾನು ಒಳಗಡೆ ಡೆಕೋರೇಟ್ ಮಾಡೋದಕ್ಕೆ ಅಂತೇಳಿ ಕಟ್ ಮಾಡ್ಕೊತೀನಿ.
ಇಲ್ಲಿ ಮೊದಲು ತುಂಬ ಮನಿ ಪ್ಲ್ಯಾಂಟ್ ಬೆಳೆದಿತ್ತು. ಇಲ್ಲಿ ಸ್ವಲ್ಪ ನಾವು ಈ ಮೆಸ್ಸೆಲ್ಲ ಸ್ವಲ್ಪ ರೆಡಿ ಮಾಡಿಸಿದಾಗ ಸ್ವಲ್ಪ ಅದೆಲ್ಲ ಸ್ವಲ್ಪ ಹಾಳಾಯಿತು ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ಮನಿ ಪ್ಲ್ಯಾಂಟ್ ಕಟ್ ಮಾಡ್ಕೋಬೇಕಾದ್ರೆ ಸ್ವಲ್ಪ ಭಯ ಆಗುತ್ತೆ, ಯಾಕಂದರೆ ಒಂದೊಂದು ಸಲ ಹಾವೆಲ್ಲ ಇರುತ್ತೆ. ಆ ಒಂದು ಸಲ ಒಂದೆರಡು ಸಲ ನೋಡಿದ್ವಿ ನಾವಿಲ್ಲಿ. ಸೊ ಕಟ್ ಮಾಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಕಟ್ ಮಾಡಬೇಕು. ಸ್ವಲ್ಪ ಭಯನೇ ಆಗ್ತಾಯಿತ್ತು ನನಗೆ ಕಟ್ ಮಾಡಬೇಕಾದ್ರೆ. ಹಾಗೂ ರಾಗೇಶ್ ಕೈಲಿ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡೆ, ಬಟ್ ಅವರು ಈ ಥರ ಕೆಲಸಗಳಿಗೆಲ್ಲ ಬರೋದೇ ಇಲ್ಲ. ಸೊ ಹಾಗಾಗಿ ನಾನೇ ಸ್ವಲ್ಪ ಧೈರ್ಯ ಮಾಡಿ ಅಲ್ಲಿ ಒಳಗಡೆ ಎಲ್ಲ ಸ್ವಲ್ಪ ನೋಡಿ, ಅಲ್ಲೇನಾದರೂ ಇದೆಯಾ ಅಂತ ಫಸ್ಟು ನೋಡಿ ನಂತರ ಇದನ್ನು ಕಟ್ ಮಾಡಿದೆ ಅಂತಲೇ ಹೇಳ್ಬೋದು. ನಂತರ ಇಲ್ಲೊಂದು ಬ್ರ್ಯಾಂಚ್ ಏನಿದೆ ಅದು ತುಂಬ ದೊಡ್ಡದಾಗಿತ್ತು, ಅದನ್ನು ಕಟ್ ಮಾಡಲಿಲ್ಲ ನಾನು. ಹಾಗೆ ಇಲ್ಲೊಂದು ಕಂಬ ಏನಿದೆ ಕಲ್ಲಿಂದು, ಅದಕ್ಕೆ ಸಿಕ್ಸಿದ್ದೀನಿ. ಇನ್ನೊಂದು ಸ್ವಲ್ಪ ದೊಡ್ಡದಾದರೆ ಮೇಲ್ಗಡೆ ಹಬ್ಸೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಹಾಗಾಗಿ ಅದನ್ನು ಅಲ್ಲೇ ಸಿಕ್ಕಿಸಿ ಇದಿಷ್ಟು ಬ್ರ್ಯಾಂಚಸ್ನ ಕಟ್ ಮಾಡಿಕೊಂಡೆ.
ಇಷ್ಟು ಮನಿ ಪ್ಲಾಂಟ್ ಬ್ರಾಂಚಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಇದಿಷ್ಟನ್ನು ಸೇರಿಸಿ ಡೆಕೋರೇಟ್ ಮಾಡೋಣ ಬನ್ನಿ. ನೋಡಿ, ಇವಾಗ ಒಂದಿಷ್ಟು ಇಲ್ಲಿ ಮನಿ ಪ್ಲಾಂಟ್ ಬ್ರಾಂಚಸ್ಗಳನ್ನ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದೆಲ್ಲನೂ ಕೂಡ ಅರೇಂಜ್ ಮಾಡಬೇಕು. ಈಗಾಗಲೇ ನೀವು ನೋಡಿ ಹಳೆ ಪಾಟ್ಗಳನ್ನ, ಹಳೇದು ನಾನು ಇಟ್ಕೊಂಡಿರೋದೆಲ್ಲ ಇಟ್ಟಿದ್ದೀನಿ. ನೋಡಿ, ಎಲ್ಲ ಶೇಡ್ ಆಗಿಬಿಟ್ಟಿದೆ. ನೋಡಿ, ಫುಲ್ ಎಲ್ಲ ಎಲ್ಲೋ ಇಷ್ಟ ಆಗ್ಬಿಟ್ಟಿದೆ, ಮತ್ತು ಡಲ್ ಆಗಿದೆ, ಸ್ವಲ್ಪ ಶೈನಿಂಗೇ ಇಲ್ಲ, ಎಲ್ಲ ಡಲ್ ಆಗಿಬಿಟ್ಟಿದೆ. ಇದು ಸಿಂಗೋನಿಯಂ ಪ್ಲ್ಯಾಂಟ್ ಹಾಕಿದೆ, ಇದು ಅಷ್ಟೇ ಎಲ್ಲ ಡಲ್ ಆಗಿದೆ. ಎಲ್ಲನೂ ಕೂಡ ಕಂಪ್ಲೀಟಾಗಿ ಚೇಂಜ್ ಮಾಡಬೇಕು ನೋಡಿ. ಇದು ಅಡುಗೆ ಮನೆ, ಇದು ಎಲ್ಲ ಸ್ವಲ್ಪ ನೋಡಿ ಈ ಥರ ಎಲ್ಲ ಹಾಳಾಗಿದೆ. ಒಂದೊಂದು ಚೆನ್ನಾಗಿದೆ ನೋಡಿ, ಇದಂತೂ ಫುಲ್ ಕಂಪ್ಲೀಟಾಗಿ ಹಾಳಾಗ್ಬಿಟ್ಟಿದೆ. ಇದೊಂದೇ ಎಲೆ ಚೆನ್ನಾಗಿರೋದು, ಎಲ್ಲ ಕಂಪ್ಲೀಟಾಗಿ ಎಲ್ಲ ಹಾಳಾಗಿದೆ. ಮತ್ತು ಇದರಲ್ಲಿರುವಂತಹ ಸಿಂಗೋನಿಯಂ ನೋಡಿ ಇಷ್ಟು ಉದ್ದ ಆಗಿದೆ, ಬಟ್ ನೋಡೋದಕ್ಕೆಲ್ಲ ಏನು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಎಲ್ಲ ಹಾಳಾಗ್ಬಿಟ್ಟಿದೆ. ಸೊ ನೋಡೋಣ, ಆದರೆ ಎಲ್ಲದಕ್ಕೂ ಮನಿ ಪ್ಲ್ಯಾಂಟ್ ಹಾಕ್ತೀನಿ. ಒಂದಷ್ಟಕ್ಕೆ ಸ್ವಲ್ಪ ಸಿಂಗೋನಿಯಂ ಕೂಡ ಇದೆ, ಅದನ್ನು ಕೂಡ ತೊಗೊಬಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಇವಾಗ ಚೆನ್ನಾಗಿಲ್ಲದೆ ಇರೋದನ್ನೆಲ್ಲ ನೋಡಿ, ಈ ಪ್ಲ್ಯಾಂಟಲ್ಲಿ ಹಾಕಿರೋದಂತೂ ಕಂಪ್ಲೀಟಾಗಿ ಎಲ್ಲ ಹಾಳಾಗಿದೆ. ಸೊ ಇದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಬೇರೆ ಮನಿ ಪ್ಲ್ಯಾಂಟ್ಗಳನ್ನ ಹಾಕೋಣ.
ನೋಡಿ, ಇದೆಲ್ಲ ಪ್ಲ್ಯಾಂಟ್ಗೂ ಕೂಡ ಆಯಿತು. ಬಟ್ ಒಂದೇ ಒಂದು ಇದಕ್ಕೆ ಮನಿ ಪ್ಲ್ಯಾಂಟ್ ಸಾಕಾಗ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಸಿಂಗೋನಿಯಂ ತೊಗೊಬರ್ತೀನಿ. ಸಿಂಗೋನಿಯಂ ತೊಗೊಬಂದು ಇದಕ್ಕೆ ಪ್ಲೇಸ್ ಒಂದಷ್ಟು ನೋಡಿ ಸಿಂಗೋನಿಯಂ ಕೂಡ ತೊಗೊಂಡು ಬಂದೆ. ಇವಾಗ ಇದೊಂದು ಇದಕ್ಕೆ ಆಗುತ್ತೆ, ಇದೊಂದು ಮತ್ತು ಇನ್ನೊಂದು ಸಣ್ಣಕ್ಕೆ ಇದೊಂದು ಸಣ್ಣದೊಂದು ಬಾಟಲ್ಗೂ ಕೂಡ ಈ ಸಿಂಗೋನಿಯಂನ ಹಾಕ್ಬೋದು. ಇವಾಗ ಇದನ್ನು ಕ್ಲೀನ್ ಮಾಡ್ಕೊಂಡು ಹಾಕೋಣ. ನೋಡಿ, ಈಗ ಎಲ್ಲ ಪಾಟ್ಗಳನ್ನು ಕೂಡ ಕಂಪ್ಲೀಟಾಗಿ ನಾನು ಈ ವಾಟರ್ ಒಳಗಡೆ ಪ್ಲ್ಯಾಂಟ್ ಹಾಕಿ ಇಟ್ಕೊಂಡಿದ್ದೀನಿ. ಮನೆ ಒಳಗಡೆ ಮಣ್ಣಲ್ಲಿ ಬೆಳೆಸೋದ್ಕಿಂತ ಈ ಥರ ನೀರಲ್ಲಿ ಬೆಳೆಸಿದ್ರೆ ಒಂದು ಸ್ವಲ್ಪ ದಿವಸ ಸರ್ವೈವ್ ಆಗುತ್ತೆ ಗಿಡಗಳು ಅಂತಲೇ ಹೇಳ್ಬೋದು. ಈ ಮಣ್ಣಲ್ಲಿ ಬೆಳೆಸಿದಾಗ ಏನಂತೆ ಸನ್ಲೈಟ್ ಜಾಸ್ತಿ ಕೇಳುತ್ತೆ, ಮತ್ತು ಗಾಳಿ ಬೆಳಕು ಎಲ್ಲ ತುಂಬ ಜಾಸ್ತಿ ಕೇಳುತ್ತೆ ಮಣ್ಣಲ್ಲಿ ಹಾಕಿದಾಗ. ಸೊ ಆವಾಗ ಗಿಡಗಳು ಚೆನ್ನಾಗಿ ಗ್ರೋತ್ ಆಗಲ್ಲ. ಬಟ್ ನಾವು ಈ ಥರ ನೀರಲ್ಲಿ ಹಾಕಿ ಬೆಳೆಸೋದ್ರಿಂದ ಸ್ವಲ್ಪ ದಿವಸ ಸರ್ವೈವ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ ವೀಕ್ಲಿ ಒಂದ್ಸಲ ನೀರು ಚೇಂಜ್ ಮಾಡ್ಕೊಂಡ್ರು ಕೂಡ ಒಂದು ಸುಮಾರು ಈಗ ಒಂದ್ಸಲ ಹಾಕಿದ್ದು ಸುಮಾರು ಒಂದು 2-3 ತಿಂಗಳು ನಾವು ಮೇಂಟೈನ್ ಮಾಡ್ಬೋದು ಈ ಥರ ಬ್ರಾಂಚಸ್ಗಳನ್ನ. ಅದು ಒಳಗಡೆನೆ ಬೇರ್ ಬಿಟ್ಕೊಂಡು ಚೆನ್ನಾಗಿ ಬರುತ್ತೆ. ಬಟ್ ನಾವು ಸ್ವಲ್ಪ ಮೇಂಟೈನ್ ಮಾಡಲ್ಲ, ನೀರು ಅವಾಗವಾಗ ಚೇಂಜ್ ಮಾಡಲ್ಲ ಅಂದರೆ ಬೇಗ ಹಾಳಾಗ್ಬಿಡುತ್ತೆ. ಒಂದು ಅವಾಗವಾಗ ವೀಕ್ಲಿ ಅಥವಾ ಒಂದು 10 ಡೇಸ್ಗೆ ಒಂದ್ಸಲ ಏನಾದ್ರು ನೀರು ಚೇಂಜ್ ಮಾಡ್ಕೊತಾ ಇದ್ರೆ ನಾವು ಬೇಗ ಇದು ಜಾಸ್ತಿ ದಿನ ಸರ್ವೈವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಇವಾಗ ಇದಿಷ್ಟು ಪ್ಲ್ಯಾಂಟ್ಗಳನ್ನ ಕೂಡ ನಾನು ರೆಡಿ ಮಾಡ್ಕೊಂಡಿದ್ದಾಗಿದೆ. ಇವಾಗ ಇದನ್ನು ಅದ್ರ ಜಾಗದಲ್ಲಿ ಇಟ್ಬಿಡೋಣ, ಆಯಿತಾ? ಇದು 3 ಗಿಡಗಳನ್ನ ನಾನು ಅಡುಗೆ ಮನೇಲಿ ಇಡ್ತೀನಿ. ಒಂದು ಹವನ್ ಮೇಲೆ, ಒಂದು ಸ್ಟವ್ ಪಕ್ಕ, ಮತ್ತೆ ಒಂದು ಡ್ರೈ ಫ್ರೂಟ್ಸ್ ಎಲ್ಲ ಏನು ಇಟ್ಕೊಂಡಿದ್ದೀನಿ ಒಂದು ಸ್ಟ್ಯಾಂಡು, ಅಲ್ಲಿ ಈ ಮೂರನ್ನು ಕೂಡ ಪ್ಲೇಸ್ ಮಾಡಿ.
ಅಡುಗೆ ಮನೆಯಲ್ಲೆಲ್ಲ ಇಟ್ಟಿದ ನಂತರ ಇಲ್ಲಿ ದೇವ್ರ ಮನೆ ಹತ್ರನೇ ಒಂದು ಸ್ಟೂಲ್ ಇಟ್ಕೊಂಡಿದ್ದೀನಿ. ಒಂದು 3 ಸ್ಟೆಪ್ಸ್ ಇದೆ ಇದು, ನಾನು ಮೀಶೋದಲ್ಲಿ ತರಿಸಿದ್ದೆ ಇದು. ಇದನ್ನು ಇದ್ರ ಮೇಲೆ ನಾನು 2 ಪಾಟ್ಗಳನ್ನ ಇಟ್ಕೊಂಡು ಮಧ್ಯದಲ್ಲಿ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಇಟ್ಕೊತೀನಿ ಒಂದು ವಾಸಲ್ಲಿ. ಇದೆಲ್ಲ ಸ್ವಲ್ಪ ಧೂಳಾಗಿತ್ತು ಅಂತೇಳಿ ಅದನ್ನು ಹಾಗೆ ಫಸ್ಟು ಸ್ಟೂಲ್ ಏನಿದೆ ಅದನ್ನೆಲ್ಲ ಫಸ್ಟ್ ನೀಟಾಗಿ ಕ್ಲೀನ್ ಮಾಡಿಕೊಂಡು ನಂತರ ನಾನು ಇವಾಗ ಇಲ್ಲಿ ಪ್ಲ್ಯಾಂಟ್ಸ್ಗಳನ್ನ ಇಟ್ಕೊತಾ ಇದ್ದೀನಿ. ಒಂದು ಪಾಟಲ್ಲಿ ಸಿಂಗೋನಿಯಂ ಹಾಕಿದ್ದೀನಿ, ಇನ್ನೊಂದರಲ್ಲಿ ಮನಿ ಪ್ಲ್ಯಾಂಟ್ಗಳನ್ನ ಹಾಕ್ಕೊಂಡಿದ್ದೀನಿ. ಮಧ್ಯದಲ್ಲಿ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ ಇಟ್ಕೊಳ್ಳೋಣ ಅಂತೇಳಿ ಇಟ್ಕೊಂಡಿದ್ದೀನಿ. ಆ ವಾಸು ಕೂಡ ಸ್ವಲ್ಪ ಧೂಳಾಗಿತ್ತು, ಸೊ ಹಾಗಾಗಿ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನಂತರ ಅದನ್ನು ಇಟ್ಕೊತಾ ಇದ್ದೀನಿ. ಮತ್ತು ಆ ಫ್ಲವರ್ಸ್ ಏನಿದೆ ಅದು ಕೂಡ ಸ್ವಲ್ಪ ಧೂಳಾಗಿತ್ತು. ಸೊ ಅದನ್ನು ಕ್ಲೀನ್ ಮಾಡಿಬಿಟ್ಟು ನಂತರ ಹಾಕೋಣ ಅಂತ ಹೇಳಿ ಆರ್ಟಿಫಿಷಿಯಲ್ದು ಫ್ಲವರ್ಸ್ ಏನಿದೆ ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ತೊಗೊಂಡೋಗ್ತಾ ಇದ್ದೀನಿ. ಅದನ್ನು ಕೂಡ ಸ್ವಲ್ಪ ನೀರಲ್ಲಿ ನೀಟಾಗಿ ವಾಶ್ ಮಾಡಿಕೊಂಡು ನಂತರ ನಾನು ಈ ವಾಸಲ್ಲಿ ಇಟ್ಟಿದ್ದೀನಿ. ನೋಡೋಕ್ಕೆ ತುಂಬ ಫ್ರೆಶ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಂತರ ಇಲ್ಲಿ ಸೋಫಾ ಕಾರ್ನರಲ್ಲಿ ಒಂದು ಪಾಟ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಇಲ್ಲಿ ಕಾರ್ನರ್ ಏನಿದೆ ಅದು ಖಾಲಿ ಜಾಗ ಇತ್ತು, ಅದಕ್ಕೊಂದು ಸ್ವಲ್ಪ ಗ್ರಾಸ್ ಮ್ಯಾಟ್ ಹಾಕ್ಕೊಂಡಿದ್ದೀನಿ. ಅದ್ರ ಮೇಲೆ ಈ ಒಂದು ಮನಿ ಪ್ಲ್ಯಾಂಟ್ ಇಟ್ಕೊಂಡು.
ನೋಡಿದ್ರಿ ಅಲ್ವಾ, ಇವಾಗ ಮನಿ ಪ್ಲ್ಯಾಂಟ್ಗಳಾಗಿರ್ಬೋದು ಎಲ್ಲ ಪ್ಲ್ಯಾಂಟ್ಗಳನ್ನು ಕೂಡ ಅದ್ರ ಜಾಗಕ್ಕೆ ನೀಟಾಗೆಲ್ಲ ಎತ್ತಿಟ್ಟಾಯಿತು. ನೀಟಾಗಿ ವಾಶ್ ಮಾಡಿ ಅದನ್ನೆಲ್ಲ ನೀಟಾಗಿ ಎತ್ತಿಟ್ಟಾಯಿತು. ಇವಾಗ ಸುಮಾರು ಒಂದು 5:45 ಆಗಿದೆ ಟೈಮು. ಇನ್ನೇನು ಮಗಳು ಬರೋ ಟೈಮ್ ಆಯಿತು. ಇನ್ನೊಂದು ಮ್ಯಾಕ್ಸಿಮಮ್ ಅಂದರೆ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆಲಿ ಬರ್ತಾರೆ ಅಂತ ಅನ್ಕೊತೀನಿ. ಅವ್ರು ಬರೋ ಅಷ್ಟರಲ್ಲಿ ನಾನೆಲ್ಲ ಕೆಲಸ ಮುಗಿಸ್ಕೊಂಡಿದ್ದಾಯಿತು. ರಾತ್ರಿಗೆ ಸಾಂಬಾರಿದೆ, ಸಾಂಬಾರೆಲ್ಲ ಏನು ಮಾಡೋಂಗಿಲ್ಲ, ಮುದ್ದೆ ಮಾಡಿದ್ರೆ ಸಾಕಾಗತ್ತೆ. ಸೊ ಇವಾಗ ಅವ್ರು ಬರೋ ಅಷ್ಟರಲ್ಲಿ ಒಂದು ಸ್ವಲ್ಪ ಕಾಫಿ ಕುಡಿದ್ಬಿಡ್ತೀನಿ. ಬರೋದು ಇನ್ನೂ ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ನಾನು ಇವಾಗ ಫಸ್ಟ್ ಕಾಫಿ ಕುಡಿದ್ಬಿಟ್ಟು ನಂತರ ಅವ್ರಿಗೋಸ್ಕರ ವೆಯ್ಟ್ ಮಾಡ್ಕೊಂಡು ಕೂತಿರ್ತೀನಿ. ನಂತರ ಬರ್ತಾರೆ. ಕಂಪ್ಲೀಟಾಗಿ ಎಲ್ಲ ಕೆಲಸನೂ ಮುಗಿಸಿದ್ದೀನಿ. ನನ್ನ ಮಗಳು ಹೇಳಿದೆ ಬರ್ತಾನೆ ಹೇಳ್ಕೊಂಡ್ ಬರ್ತಿದ್ದಾಳೆ. ನಾನು ಬಂದ ತಕ್ಷಣ ನಂಗೆ ಬಿಸಿ ಬಿಸಿ ಕಾಫಿ ಕೊಟ್ಬಿಡಿ ಅಮ್ಮ ಅಂತ. ಸೊ ಅಷ್ಟರಲ್ಲಿ ನಾನು ಸ್ವಲ್ಪ ಕಾಫಿ ಕುಟ್ಬಿಟ್ಟು ಸ್ಟ್ರಾಂಗ್ ಆಗ್ತೀನಿ. ಕತ್ಲೇನೆ ಆಗೋಯ್ತಲ್ಲ ಪುಟ್ಟ ಬರೋ ಅಷ್ಟರಲ್ಲಿ.
ಝೀರೋ ಟ್ರಾಫಿಕ್ ಮಾಡ್ತೀವಿ, ಬರ್ತೀವಿ.
ಎಷ್ಟೊತ್ತು? 3 ಗಂಟೆಲಿ ತಾನೇ ಹೊರಟಿದ್ದಲ್ಲಿ?
ಹಾ, ಎತ್ಕೊಳ್ಳ.
ಹೋಗೋಚು ನೀನು, ಹೋಗು, ಏನಾಗಲ್ಲ.
ಹೆಂಗಂಟೆ?
ಸೂಪರ್, ಬಾ ಮುಂದೆ ಬಾ. ಯಾವುದಿದು? ಓ, ಇದ್ರಲ್ಲಿ ತೊಗೊಂಡಿದ್ದಾ? ಮ್ಯಾಕ್ಸ್ ಚೆನ್ನಾಗಿದೆ.
ಏ ನೋಡೋಗು. ಏಯ್.
ಅದೇನೋ ಇನೋವಾ ಕಾರ್ ತಗೊಬನ್ನಿ, ಅದೇನೋ ತಗೊಬನ್ನಿ,
ಹ್ಞೂ, ಪಪ್ಪನ್ ಕೇಳಿ ಲಗೇಜ್ ಎಷ್ಟಿತ್ತು ಅಂತ.
ಸಾಕಾಗಲ್ಲ ನನಗೆ ಅಂತಿದ್ದೆ.
ಹ್ಞೂ ಅನ್ಕೋಬೋದು.
ಪಾಪ ಸಾಕಾಗಿಲ್ಲ ತಾನೆ?
ಎಲ್ಲ ಇನ್ನೊಂದು ಬ್ಯಾಗ್ ಏನಾಯ್ತು? ಖಾಲಿ ತಂದಿದ್ಯಾ?
ಹ್ಞೂ, ಅದ್ರಲ್ಲಿ ಅವಳು ಇಟ್ಕೊಂಡಿದ್ಲು, ಅವಳಿಗೆ ಎತ್ಕೊಂಡು.
ಜಾಸ್ತಿ ಇದಾವಲ್ಕೊಂಡಿತ್ತು.
ಏನಾಯ್ತು?
ಜಾಸ್ತಿ ರೈಟು.
ಆ ಕಡೆ ಗಾಡಿ ಇದ್ರು ನಿಲ್ಸಿದ್ರಾ?
ಖರೀದಿ ಯಾವಾಗ?
ನೋಡಿ, ಕತ್ಕಾಕೊಂಡ್ಬಿಟ್ರೆ ಬೆಟ್ರಲ್ಲ, ಎತ್ತಿ ಎತ್ತಿ ತೋರ್ಸುದು. ಬಿಚ್ಚಿ ಹೆಂಗ್ ಕೊಡ್ತಿದ್ರಿ?
ಈಗ ಹಾಕೊಂಡೆ ಕಣೆ ಈಗ.
ಕಸ್ಕೊಂಡು ಕೂತು ಮತ್ತೆ ಅಲ್ಲೇ ಇಲ್ಲದೆ ಇರೋ ಮಾತುಗಳು ಆಡ್ತಾರೆ.
ಕತ್ತಲೆ ಬಂದು ನೋಡ್ಕೊಟ್ಟಾಗಿ ಅಂತ.
ನೀರ್ ಯಾಕೆ ಈಚೆ ಅಲ್ಲಿಟ್ಟಿದ್ದೀರಾ?
ಅದು
ಕುಡಿಯಕ್ಕೆ.
ಕುಡಿಕಲ್ಲ.
ಗೊತ್ತಾಯ್ತು. ಪ್ಯಾಕ್ ಮಾಡು, ಅನ್ಪ್ಯಾಕ್ ಮಾಡು, ಆಫ್ಟರ್ ಬರ್ತೀನಿ.
ಬರೀ ಇದೇ ಆಯ್ತಲ್ವಾ? ಪ್ಯಾಕ್ ಮಾಡು, ಅನ್ಪ್ಯಾಕ್ ಮಾಡು. Welcome.
ಇಷ್ಟು ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡ್ಬಿಟ್ಟಿದ್ದೀರಾ.
ಏನಪ್ಪ,
ಇಷ್ಟು ಚೆನ್ನಾಗಿ ಡೆಕೋರೇಟ್ ಎಲ್ಲ ಮಾಡ್ಬಿಟ್ಟಿದ್ದೀರಾ.
ಚೆನ್ನಾಗಿದ್ಯಾ Urali?
ಹ್ಞೂ.
ಈ ನಿಜವಾದ ಇದು.
ನಿಜವಾದ ಮಗನೇ, ನೆನ್ನೆ ಸಂತು ಮಾಮಂದು ನೆರವಿ ಇತ್ತಲ್ಲ, ಅಲ್ಲಿ ಕಿತ್ತು ಬಂದಿಲ್ಲ, ಬೊಕ್ಕೆ ಕೊಟ್ಟಿದ್ರು ಯಾರೋ, ಅದು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ತೊಗೊಬಂದು, ಮತ್ತು ಅಲ್ಲಿ ಡೆಕೋರೇಟ್ ಮಾಡಿದ್ರಲ್ಲ ಫ್ಲವರ್ಸ್ ಎಲ್ಲ, ವೈಟ್ ಕಲರ್ ಫ್ಲವರ್ಸು, ಅದನ್ನೆಲ್ಲ ತೊಗೊಬಂದು ಇಲ್ಲಿ ಡೆಕೋರೇಟ್ ಮಾಡಿದೆ.
ಕಿತ್ಕೊಂಡ್ಬಿಟ್ಟಿರ.
ಚೆನ್ನಾಗಿದೆಯಾ ಕಂದ? ವಾಟ್ಸಪ್.
ಎಂತ ಸಹ ಇಲ್ಲ.
ಯಾಕೆ ವಾಲ್ಯೂಮ್ ಕಡಿಮೆ ಕೊಟ್ಟರು?
Full happy happy unexpected holidays.
ಆಗಲೇ 10 ಡೇಸ್ ಮುಂಚೆ ಗೊತ್ತಿತ್ತಲ್ವಾ? ಅದು ಯಾವಾಗಲೇ ಅಲ್ವಾ ಗೊತ್ತಾಗಿದ್ದು? 10 ಡೇ.
ಅದಕ್ಕೆ ಯಾವಾಗಲೇ ಹ್ಯಾಪಿ.
ಹಾಂ, ಮೂರು ಮೂರು ದಿವ್ಸಕ್ಕೂ ಹಿಂಗೆ ಮನೆಗೆ ಬರ್ತಾ ಇರೋ ಅಂದರೆ
3-3 ದಿವಸಕ್ಕೆ ಮನೇಲಿದೆ. ಲಾಸ್ಟ್ ಮಂತ್ ಬರೋದು. ನಿಮ್ಮ ನಮ್ಮ ನೀವು ಕಳೆದು ನಾನು
10 ಡೇಸ್ ಆಯ್ತು ಇವಾಗ ನಮ್ಮ ನೋಡಿ ಅಲ್ವ ನೀನು? 10 ಎಷ್ಟು 1 ಮಂತ್ ಆಗಿತ್ತಾ ಹೋಗಿ?
ಅದು ಔಟಿಂಗು.
1 ಮಂತ್ ಆಗಿತ್ತಾ ಹೋಗಿ ನೀನು?
4 ಹೋಗಿದ್ದು.
4ನೇ ತಾರೀಕು. ಓಕೆ, ಈಗ 1ನೇ ತಾರೀಕು ಬಂದಿದ್ವಲ್ಲ ನಾವು. ಹ್ಞೂ ಹ್ಞೂ
ಔಟಿಂಗ್ ಅದು. ಇದು ಮನೆಗೆ ಬರೋದು.
ಮತ್ತು ನೆನ್ನೆನೇ ಬಂದಿದ್ದರೆ ಸಂತ ಮಮ್ಮ ನೆರವಿಗಾರು ಹೋಗ್ಬೋದಿತ್ತ, ನಾನ್ ವೆಜ್ ಎಲ್ಲ ತಿನ್ಬೋದಿತ್ತು.
ಪರವಾಗಿಲ್ಲ.
ಈಗ ನಿನಗೆ ಅಂತ ಅದಕ್ಕೆ ಸ್ವಲ್ಪ ಕಬಾಬು ಗೊಜ್ಜಲ್ಲಿ ಇಟ್ಟಿದ್ದೀನಿ, ತಿನ್ಕೊಬಿಡು ಆಯಿತಾ? ಮತ್ತು ಇನ್ನೇನು ಸಮಾಚಾರ?
ಎಂತ ಇಲ್ಲ.
ಎಕ್ಸಾಮ್ ಇನ್ನೇನು ಬಂತು? ಫೆಬ್ರವರಿಗಲ್ವ ಎಕ್ಸಾಮು? ಪ್ರಿಪೇರ್ ಆಗ್ತಿದೆಯಾ? ಇವಾಗಲೂ ಪ್ರಿಪೇರ್ ಆಗಬೇಕು ಮನೇಲಿ, ಆಯಿತಾ?
ಇಷ್ಟೊಂದು ಬಿಟ್ಬಿಟ್ಟು ಬಂದ್ಬಿಟ್ಟಿದ್ನಾ?
ಏನದು?
ಏ ನನ್ನ ಬಟ್ಲು ಪಾಪ ಬಟ್ಲು ಮಾಸ್ಟರ್ ಟೇಬಲ್ ಕಿತ್ತೋಯ್ತು.
ಅದನ್ನ ಪ್ರಿಂಟ್ ಎಲ್ಲ ತಗೋ.
ಏಕೆ?
ಏ
ಆ ಬಟ್ಲ ಅಲ್ಲೇ ಬಿಡಪ್ಪ.
ಅದೇನದು ಚಿನ್ನು?
ಆಲ್ಕೋವಾ.
ತೋರಿಸು, ಯಾವ ಥರ ಇದೆ ಚಿನ್ನು? ನನಗೆ ಹಾಲ್ಕೋವ ತಿಂದಿದ್ದು ನೆನಪೇ ಇಲ್ಲ ಯಾವಾಗಲೂ ಚಿಕ್ಕ ವಯಸ್ಸಲ್ಲೂ.
ನಮ್ಮ ಕ್ಯಾಂಟೀನಲ್ಲಿ ಫೇಮಸ್ ಆಲ್ಕೋವಾ, ಫೇಮಸ್ ಆಲ್ಕೋವಾ.
ನನಗೆ ಯಾವ ಥರ ಇದೆ ಟೇಸ್ಟ್ ಅನ್ನೋದೇ ಮರ್ತೋಗಿದೆ.
ಬಾಯಿ ಇಟ್ಟರೆ ಕರ್ಗೋಗುತ್ತೆ.
ಹೌದಾ?
60 rupees 60 pieces.
ಕೊಡು ಒಂದು ಓಪನ್ ಮಾಡಿಕೊಡು. ಎಲ್ಲಿ ನಿಮ್ಮ ಕ್ಯಾಂಟೀನಲ್ಲಿ ಸಿಗುತ್ತಾ? 1 ರುಪೀಸ್ ಒಂದಾ? ಅದಕ್ಕೆ 60 ಪುಟ.
ನನ್ನ ಕೈಗೆ ಎಣ್ಣೆ.
ಅಷ್ಟೊಂದೇನಕ್ಕೆ ತಂದು ಯಾರು ತಿಂತ ಚೆನ್ನಾಗಿರುತ್ತ ತಿನ್ನು.
ನಾನು ತಿಂತೀನಿ, ತಿಂತೀನಿ. ನಾನು ತಿಂತಿದ್ರೆ ಗೊತ್ತೇ ಆಗಲ್ಲ.
ಓಪನ್ ಮಾಡಿಕೊಡು, ಓಪನ್ ಮಾಡಿಕೊಡು ಒಂದು.
ಇದು ಕೈ ಎಣ್ಣೆ.
ಪರವಾಗಿಲ್ಲ, ಓಪನ್ ಮಾಡು, ಏನಾಗಲ್ಲ.
ನಾನು ಕಾಫಿ ಕುಡಿಬೇಕು ಪಾಪ.
ಅಚ್ಚುಕೆ ಕೊಡು.
ಅವನು ಫುಲ್ ಅರ್ಧಾಕ್ಬಿಡ್ತಾನೆ.
ಅಚ್ಚು ಅದೊಂದು ಓಪನ್ ಮಾಡಿಕೊಡಪ್ಪ.
ಓಪನ್ ನೋಡಿ ಬಾಕ್ಸ್ ಕರ್ಕೊಂಡು ಬಿಡಿ. ಓಪನ್ ಕೈ ತೊಳ್ಕೊಬ. ಹೋಗ್ಬಿಟ್ಟು ಕೈ ತೊಳ್ಕೊಬ ಅಂತೀನಿ, ನೋಡಿ ತರ್ಕೊಬಂದ್ಬಿಡ್ತಾನೆ.
ಪಾಪ ಎಲ್ರಿಗೂ ಟಾರ್ಚರ್ ಕೊಡ್ತೀಯ ಪುಟ.
ಆ್ಯಂಡ್
ಇವತ್ತು ಇದ್ರಲ್ಲಿ ಹೇಳ್ತಾಯಿದ್ರು ಒಂದು ಯಾವುದೋ ಒಂದು ಯಾವುದು ನನ್ನ ರೀಲ್ಸ್ ನೋಡಬೇಕಾದ್ರೆ ತುಂಬ ಹೈಜೀನಾಗಿ ಇರಬಾರ್ದಂತೆ, ತುಂಬ ಕ್ಲೀನು ಕ್ಲೀನು ಅಂತ ಹೋದರೆ ಗುಡ್ ಬ್ಯಾಕ್ಟೀರಿಯಾಸ್ಗಳೆಲ್ಲ ಸಾಯ್ತಾವಂತೆ. ಎಲ್ಲ ಬ್ಯಾಕ್ಟೀರಿಯಾಸ್ಗಳು ಕೂಡ ಬ್ಯಾಡ್ ಅಲ್ವಂತೆ, ಆಯಿತಾ?
ಏ ಕೈ
ಎಲ್ಲ ಬ್ಯಾಕ್ಟೀರಿಯಾಸ್ಗಳು ಕೂಡ ಕೆಟ್ಟವಲ್ವಂತೆ, ಗುಡ್ ಬ್ಯಾಕ್ಟೀರಿಯಾಸ್ಗಳು ಬೇಕಂತೆ.
ಅಯ್ಯೋ, ನಮ್ಮ ಹೆಂಗಸರು ಹಂಗಿರ್ಬೇಕು, ಎಲ್ಲರ ಮತ್ತೆ ಕೇಳಬಾರ್ದು.
ಯಾವಾಗಲೂ ತೊಳಿತಾ ಇರೋದು, ಯಾವಾಗಲೂ ಕ್ಲೀನ್ ಮಾಡ್ಕೋತಾ ಇರೋದು ಮಾಡಬಾರ್ದಂತೆ, ಗುಡ್ ಬ್ಯಾಕ್ಟೀರಿಯಾಸ್ಗಳು ಬೇಕಂತೆ. ನಿಜ ಇವತ್ತು ನಾನು ಅದೊಂದು ರೀಲ್ಸಲ್ಲಿ ನೋಡಿದೆ.
ನಾನು ನೋಡಿದೆ.
ನೋಡಿದೆ. ಓಪನ್ ಮಾಡಿ ನೀಟಾಗಿ.
ನೀನು ನೋಡ್ದಾ?
ಒಂದು ಓಪನ್ ಒಂದು ತಗೊಂಡು ತಿನ್ನು.
ಒಂದು ತಿಂದು ನೋಡೋಚ್ ಹೆಂಗಿದೆ. ನಿಮ್ಮ ಅಕ್ಕ ತಂದಿರೋ ಆಲ್ಕೋ
ಎಲ್ಲರಿಗೂ ಪಕ್ಕ ಇಷ್ಟ ಆಗುತ್ತೆ.
ಓವರ್ ಬಿಲ್ಡಪ್ ಕೊಡ್ತಿದ್ದಾಳೆ ಆಲ್ಕೋವಾಗೆ.
ಈಗ ಏನು ನಂಗೆ
ಒಂದೇ ಒಂದೇ ಸಲ ಇಟ್ಟು. ಹೇಳಿ ಹೇಳಿ, ಆಯ್ತಾಯ್ತು.
ನಾನು 10 ಸಲ ತಿಂತೀನಿ ಒಂದು ಹಾಕೋನ.
ಹೆಂಗಿದೆ?
ಅಮ್ಮ ನೀನ್ ತಿನ್ನಮ್ಮ, ಸ್ವಲ್ಪ ತಿನ್ನಿ.
ಕೊಡೋಚು ಒಂದು ಒಂದು ಎತ್ತು ಕೊಡು.
ಕಾರ್ ಲಾಕ್ ಮಾಡ್ದಾ?
ಸಿಗ್ತಾ ಲಿಬ್ಬಾಮು.
Okay okay okay.
ಏ ಸಾಕು, ನನ್ನ ಫೇವ್ರೇಟ್ ಇದು.
ಹ್ಞೂ.
ಸ್ವಲ್ಪ ತಿನ್ನಿ.
ನಾನು ಟೀ ಕುಡಿದೇನೆ.
ನನ್ನ ಮಗಳು ನನಗೋಸ್ಕರ ಹಾಲ್ಕೋವಾ ತೊಗೊಬಂದಿದ್ದಾಳೆ. ನಮಗೆ ಟೇಸ್ಟ್ ಮಾಡಬೇಕು, ಮನೆಯವ್ರಿಗೆಲ್ಲ ಟೇಸ್ಟ್ ಮಾಡಿಸ್ಬೇಕು ಅಂತ ಹಾಲ್ಕೋವಾ ತೊಗೊಬಂದಿದ್ದಾಳೆ. ಅವರು ಕ್ಯಾಂಟೀನಲ್ಲಿ ಸಿಗುತ್ತಂತೆ. ಅದು 60 ಹಾಲ್ಕೋವಾ ತಂದಿದ್ದಾಳೆ. 1 ರೂಪಾಯಿಗೆ ಒಂದು ಹಾಲ್ಕೋವಾ ಅಂತೆ. ಇದು ಆ್ಯಕ್ಚುಲಿ ನಾವು ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು ನೆನಪು ನನಗೆ, ಬಟ್ ಇದ್ರ ಟೇಸ್ಟ್ ನನಗೆ ಮರ್ತೋಗ್ಬಿಟ್ಟಿತ್ತು. ಇವಾಗ ಟೇಸ್ಟ್ ಮಾಡ್ತಿದ್ದೀನಿ, ಚೆನ್ನಾಗಿದೆ,
ಪಪ್ಪ
ಚೆನ್ನಾಗಿದೆ ಕಂದ. ನಾವು ಚಿಕ್ಕ ವಯಸ್ಸಲ್ಲಿ ತಿಂದಿದ್ದು ನೆನಪು ಅಷ್ಟೇ, ಇದನ್ನು ಮತ್ತೆ ನಾವು ತಿಂದಿರಲಿಲ್ಲ ಇಲ್ಲ ಇದನ್ನು. ಚೆನ್ನಾಗಿದೆ,
ಪಪ್ಪ
ಹಾಂ.
ಚೆನ್ನಾಗಿದೆ ಹಾಲ್ಕೋವಾ. ನಮ್ಮ ಚೈಲ್ಡ್ಹುಡ್ ನೆನಪಾಗ್ತಿದೆ ಈ ಹಾಲ್ಕೋವಾ ತಿಂತಿದ್ರೆ.
ಪಪ್ಪ ತಗೊಳ್ಳಿ.
ಇದಿಷ್ಟು ಕೂಡ ನನ್ನ ವೆಡ್ನೆಸ್ಡೇ ಈವ್ನಿಂಗ್ ವ್ಲಾಗ್ ಆಗಿತ್ತು. ಇದಿಷ್ಟು ನನ್ನ ಮಗಳನ್ನ welcome ಮಾಡಿಕೊಂಡು ಇದಿಷ್ಟ ಆಯಿತು. ನಾನು ನೆಕ್ಸ್ಟು ಇನ್ನೂ ಒಂದಷ್ಟು ಶೂಟ್ ಮಾಡಿದ್ದೀನಿ, ಬಟ್ ಅದನ್ನೆಲ್ಲ ನಾನು ಹಾಕಿದ್ರೆ ಇವಾಗ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿ ಇಷ್ಟಕ್ಕೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಇದಿಷ್ಟು ಬ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದ್ದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂತಹ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನಾಳೆ ಮತ್ತೊಂದು ವೀಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಇವತ್ತು ನಾನು ಹೋಗಿ ಬರಲಾ? ಬಾಯ್.